ಐದ್ ಜನ ಬರ್ಲಿ ಸಾಕು ಅಂತ ಹೊರಟಿದ್ದು. 10 ಜನ ಕೇಳೋಣ, ಐದ್ ಜನ, ನನ್ನವರು ಐದ್ ಜನ ಸಿಗಲ್ವ ಅಂತೇಳಿ ಶುರು ಮಾಡಿದ್ದು. ಅದ್ರ ಸೆಂಟ್ರಲ್ಲಿ ತುಂಬಾ ಏಳು ಬೀಳುಗಳು ಬಂತು, ತುಂಬಾ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಯ್ತು, ಚಾಲೆಂಜಸ್ ಬಂತು. But I don't care. ನಾನ್ ಬಂದಿದ್ದು ಮೋದಿಕೇರ್ಲಿ ಸಕ್ಸಸ್ ಆಗೋದಿಕ್ಕೆ. ಇದೆಲ್ಲ ಧೂಳು, ಇದೆಲ್ಲ ಬರುತ್ತೆ ಹೋಗುತ್ತೆ. ಜ್ವರ ಬಂದ್ರೆ ವರ್ಷಾನ್ಗಟ್ಲೆ ಯಾರ ಹತ್ರ ಇರುತ್ತೆ? ಮಾತಾಡಿ. ಇಲ್ಲ ಸರ್. ಕೋಲ್ಡ್ ಆದ್ರೆ? ಕೋಲ್ಡ್ ಆದ್ರೆ ಯಾವುದು ನಮ್ಮ ಹತ್ರ ಪರ್ಮನೆಂಟ್ ಆಗಿರಲ್ಲ. ಪರ್ಮನೆಂಟ್ ಆಗಿರೋದು ನನ್ ಜೊತೆ ನಾನು ಮಾತ್ರ. ಆಗ ನನ್ ಮಾತನ್ನ ನಾನು ಕೇಳ್ತಾ ಬಂದೆ, ಜನಗಳ ಮಾತು ಕೇಳಲಿಲ್ಲ. ತುಂಬಾ ಜನ ಇದಾಗಲ್ಲ, ಹೋಗಲ್ಲ, ನೋಡಿದೀನಿ, ಕೇಳಿದೀನಿ, 2010ರಲ್ಲೇ ನೋಡಿದೀನಿ, ಅವಾಗ್ಲೇ ನೋಡಿದೀನಿ ಅಂತ ಅಂದ್ರು. ಬಟ್ ಮೋದಿಕೇರ್ ನನಗೆ ಅರ್ಥ ಆಗಿತ್ತು, ಶುರು ಮಾಡಿದೆ. ನಿಜವಾಗ್ಲೂ ಜಸ್ಟ್ ಪ್ರಾಡಕ್ಟ್ ನ ಚೇಂಜ್ ಮಾಡಿ ಗೊತ್ತಿರೋರ್ಗೆ ಹೇಳ್ತಾ ಬಂದೆ, ಜೊತೆಲಿ ಬಂದವ್ರಿಗೆ ಸಪೋರ್ಟ್ ಮಾಡ್ತಾ ಬಂದೆ. ಮೋದಿಕೇರ್ ಇಷ್ಟೇನೆ. ನಿಜವಾಗ್ಲೂ ಕೂಡ ಬಿಲೀವ್ ಮಾಡಿ ನೀವ್ ಇನ್ನೊಂದು 3 ವರ್ಷ 5 ವರ್ಷ ಕಳೆದ್ರೆ 3 ವರ್ಷದ ಡಿಗ್ರಿ ಕೋರ್ಸ್ ಮಾಡಿ ಮೋದಿಕೇರಿಗೆ ಬರ್ಬೇಕಾಗುತ್ತೆ. ಎಷ್ಟು? MBA in network marketing ಅಂತ ಆಲ್ರೆಡಿ ಒಂದು ಎಜುಕೇಶನ್ ಸಿಸ್ಟಮ್ ಕ್ರಿಯೇಟ್ ಆಗಿದೆ. ಆ ಕೋರ್ಸ್ ಅಲ್ಲಿ ಎಕ್ಸಾಮ್ ಬರೆದು ಸರ್ಟಿಫಿಕೇಟ್ ಇಟ್ಕೊಂಡು ಮೋದಿ ಕೇರ್ಗೆ ಜಾಯಿನ್ ಆಗ್ತೀನಿ ಅಂತ ಬರ್ಬೇಕಾಗತ್ತೆ. ಆ ತರದ ಪರಿಸ್ಥಿತಿನೂ ಬರುತ್ತೆ. ಆ ದಿನಗಳು ಬೇಗ ಬರಲಿ ಅಂತ ಸಮೀರ್ ಸರ್ ಹತ್ರ ಕೇಳ್ಕೊತೀನಿ. ಯಾಕೆಂದ್ರೆ ಇಲ್ಲಿ ಎಷ್ಟೋ ಜನಕ್ಕೆ ಮೋದಿ ಕೇರ್ ಕೆಲಸ ಇಲ್ಲದೆ ಇರೋರು ಮಾಡೋ ಬಿಸ್ನೆಸ್ ಅನ್ಸ್ಬಿಟ್ಟಿದೆ. ಎಸ್ ಆರ್ ನೋ? ಎಷ್ಟ್ ಜನಕ್ಕೆ ಫೀಲ್ ಇದೆ, ಏ ಇದೆಲ್ಲ ಕೆಲಸ ಇಲ್ಲದೆ ಇರೋರು ಮಾಡೋದು ಬಿಡಿ ಸರ್. ನೋಡಿ, ಇದಕ್ಕೆ ಯಾರು ಕೈ ಎತ್ತಲ್ಲ. ಫ್ಯಾಕ್ಟ್ ಹೇಳಿ, ಕೈ ಎತ್ತಿ, ನಿಮ್ಗೇನ್ ಪನಿಷ್ಮೆಂಟ್ ಇಲ್ಲ, ಗಿಫ್ಟ್ ಇದೆ ಲಾಸ್ಟಿಗೆ. ನನಗನ್ಸಿತ್ತು ಇದೆಲ್ಲ ಮಾಡಕ್ ಕೆಲಸ ಇಲ್ದೇ ಇರೋರು ಮಾಡೋ ಬಿಸ್ನೆಸ್ ಅಂತ. 2 ವರ್ಷ ನನ್ಗೆ ಅದೇ ಅನ್ಸಿದ್ದು. ಇವ್ರು ಬ್ಯಾಗ್ ತಗಲಾಕೊಂಡು ಸುತ್ತುತ್ತಾರಪ್ಪ ಮನೆ ಮನೆಗೆ. ಸಾರ್ ನಮ್ಮ ಮನೆ ಬಾಗಿಲಿಗೆ ಅದ್ ಎಷ್ಟ್ ಸರಿ ಬಂದವ್ರು, ನಮ್ದು ಅಂಗಡಿ ನೋಡು, ಒಂದ್ ಶೀಟ್ರ್ ಎತ್ತು ಒಳಗಡೆ ನಿಂತು ಕ್ಯಾಶ್ ಇಸ್ಕೊ, ಪ್ರಾಡಕ್ಟ್ ಕೊಡು. ಹಲೋ, ನಿಜವಾಗ್ಲೂ ಕೂಡ ಮೋದಿಕೇರ್ ನನ್ಗೆ ಹಂಗೆ ಅನ್ಸಿದ್ದು, ಇದು ಕೆಲಸ ಇಲ್ಲದೆ ಇರೋರು ಮಾಡೋ ಬಿಸ್ನೆಸ್ ಅಂತ. ನನಗೆ ಬಿಸ್ನೆಸ್ ಒಳಗಡೆ ಬಂದ್ಮೇಲೆ ಗೊತ್ತಾಯ್ತು ಇದು ಕನ್ಸಿರೋರು ಮಾಡೋ ಬಿಸ್ನೆಸ್ ಅಂತ. ಎಸ್ ಆರ್ ನೋ? ಜೀವನದಲ್ಲಿ ಏನಾದ್ರು ಸಾಧನೆ ಮಾಡ್ಬೇಕು, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು, ಹೆಂಡತಿ ಮಕ್ಳು ಚೆನ್ನಾಗಿ ನೋಡ್ಕೋಬೇಕು, ನನ್ ಸುತ್ತಮುತ್ತ ಇರೋರು ಚೆನ್ನಾಗಿರ್ಬೇಕು, ನನ್ ದೇಶಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ಜನಗಳಿಗೆ ಆರೋಗ್ಯ ಕೊಡ್ಬೇಕು, ಕಾರ್ ಕೊಡಿಸ್ಬೇಕು, ಫಾರಿನ್ ಕೊಡಿಸ್ಬೇಕು, ರೆಕಗ್ನೇಷನ್ ಕೊಡಿಸ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ನಮ್ಮ ಮೆಂಟಾಲಿಟಿ ಇರೋರ್ಗಷ್ಟೇ ಮೋದಿಕೇರ್. ಆ ಮೆಂಟಾಲಿಟಿ ನಿಮ್ಮಲ್ಲಿ ಮಾಡ್ತೀನಿ, ಸಪೋರ್ಟ್ ಮಾಡೋದಕ್ಕೆ ನಮ್ಮ ಎಂಟೈರ್ ಟೀಮ್ ಇದೆ. ಡಿಸೈಡ್ ನೀವು ಮಾಡಿ, ಸಪೋರ್ಟ್ ನಾವು ಮಾಡ್ತೀವಿ. ವಿಶ್.